ಸರ್, 18 ವರ್ಷಗಳವಾಗಿ ಬಳಿಕ ಏನು ಕಪ್ಪು ಗೆದ್ದು RCB ಏನು ಮುಂದೆ ಕರ್ನಾಟಕಕ್ಕೆ ಬರುತ್ತೆ. ಸರ್ಕಾರ ಒಂದು ರೀತಿಯ ಪೂರ್ವ ನಿಯೋಜನೆ ಇಲ್ಲದೇನೆ ಒಂದು ಕಾರ್ಯಕ್ರಮ ಮಾಡಿ ಇಷ್ಟು ದೊಡ್ಡ ಎಡವಟ್ಟನ್ನು ಮಾಡಿದೆ ಸರ್.
ಸರ್ಕಾರ ಮಾಡಿದ ತಪ್ಪು ಸರ್ಕಾರಕ್ಕೆ ಗೊತ್ತಾಗಿಲ್ಲ, ಅಥವಾ ಗೊತ್ತಾದರೂ ಕೂಡ ತಮ್ಮನ್ನು ತಾವು ಉಳಿಸ್ಕೊಳ್ಳೋ ಬ್ಯುಸಿಯಲ್ಲಿ ಈಗ ಅವ್ರೇನು ಮಾಡ್ತಿದ್ದಾರೆ, ಅಧಿಕಾರಿಗಳ ಮೇಲೆ ಗದಾಪ್ರಹಾರ ಮಾಡಿದ್ದಾರೆ. ನಿನ್ನೆ ಅವರೇ ಹೇಳಿದ್ದಾರೆ ಅವ್ರದ್ದು ತಪ್ಪಿಲ್ಲ ಅಂತ, ಈಗ ಅವರೇ ತಪ್ಪು ಅಂತ ಹೇಳಿದ್ದಾರೆ. ಅದಾದ ಮೇಲೆ ಇವರ ಕ್ರೆಡಿಟ್ ವಾರ್ನಲ್ಲಿ ಸುಮಾರು 11 ಜನ ತೀರ್ಕೊಂಡೋಗಿದ್ದಾರೆ. 11 ಜನರ ಬಗ್ಗೆ ಅವರಿಗೆ ಕಾಳಜಿಯೂ ಇಲ್ಲ, ಯಾತರದೂ ಇಲ್ಲ. ಒಂದು 10-10 ಲಕ್ಷ ಕೊಟ್ಟಿದ್ದೀವಿ ಅಂತ ಭಿಕ್ಷುಕರ ಥರ ಮಾತಾಡ್ತಾರೆ. ಸೊ ಇದು ಸರಿಯಲ್ಲ. ಇವರ ತಪ್ಪುಗಳನ್ನು ಮುಚ್ಕೊಳ್ಳಿಕ್ಕೆ ಬೇರೆಯವರನ್ನು ಬಲಿ ತೆಗೆದುಕೊಳ್ತಕ್ಕಂಥ ಇಂಥ ಒಂದು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ತಕ್ಷಣ ರಾಜೀನಾಮೆ ಕೊಟ್ಟು ತೊಲಗಬೇಕು ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಕರ್ನಾಟಕದ ಇತಿಹಾಸದಲ್ಲಿ ಒಬ್ಬ ಬೆಂಗಳೂರಿನ ಕಮಿಷನರ್ನ ಅಮಾನತು ಮಾಡಿರ್ತಕ್ಕಂಥದ್ದು ಭಾರಿ ದೊಡ್ಡ ಆಘಾತ ಸರ್. ಮುಂದೆ ಯಾವುದೇ ರೀತಿಯಂಥ ಪೂರ್ವ ನಿಯೋಜನೆ ಇಲ್ಲದೆ ಕಾರ್ಯಕ್ರಮ ಮಾಡಿ.
ಬೇರೆಯವರಾಗಿದ್ದರೆ ಅವರು ಮಾಡ್ತಿರಲಿಲ್ಲ, ಸಸ್ಪೆಂಡೆಲ್ಲ ಮಾಡ್ತಿರಲಿಲ್ಲ. ಈಗ ನೋಡಿ, ಕಾಂಗ್ರೆಸ್ ಆಫೀಸ್ ಬೇರರ್ ಥರ ಕೆಲಸ ಮಾಡ್ತಕ್ಕಂಥ ಇಂಟೆಲಿಜೆನ್ಸ್ ಆಫೀಸರ್ ಅವ್ರನ್ನ ಉಳಿಸಿದ್ದಾರೆ. ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಹೇಳಿದ್ದಾರೆ, ಆದರೆ ಅವ್ರನ್ನ ಉಳಿಸಿದ್ದಾರೆ. ಇವ್ರನ್ನ ಯಾಕೆ ಸಸ್ಪೆಂಡ್ ಮಾಡಿದ್ದಾರೆ? Because SC STಗಳು ಅಂತಂದರೆ ಅವರ ತಲೆದಂಡ ಆಗಬೇಕು ಇವರಿಗೆ. ಯಾಕಂತಂದರೆ ಕಾಂಗ್ರೆಸ್ ಅಂತಂದರೆ SC STಗಳ ವಿರೋಧಿ ಅನ್ನೋದನ್ನು ಎತ್ತಿ ತೋರಿಸಿದ್ದಾರೆ. ಒಬ್ಬರು ಕೂಡ ಅವರನ್ನು ಸಸ್ಪೆಂಡ್ ಮಾಡಿದ್ದು ಸರಿಯಿಲ್ಲ ಅಂತ ಕಾಂಗ್ರೆಸ್ ನಾಯಕರು, ಮುಖ್ಯಮಂತ್ರಿಗಳು ಯಾರಾದರೂ ಮಾತಾಡಿದ್ರ? ಯಾಕೆಂತಂದರೆ ಕಾಂಗ್ರೆಸ್ ಅನ್ನೋದೇ ಒಂದು ದಲಿತ ವಿರೋಧಿ. ಆ ದಲಿತ ಅಧಿಕಾರಿಗಳನ್ನು ಇವತ್ತು ಸಸ್ಪೆಂಡ್ ಮಾಡಿದ್ದಾರೆ.
ಸರ್, ಕುಂಭಮೇಳದಲ್ಲಿ ಇದೇ ರೀತಿ ದುರ್ಘಟನೆ ಆಗಿತ್ತು. ಆವಾಗ ಮೋದಿಯವರು ರಾಜೀನಾಮೆ ಕೇಳಿದ್ರು, ಕೊಟ್ಟಿಲ್ಲ ಅಂತಕ್ಕಂಥ ಮಾತು.
ನೋಡಿ, ಅದಕ್ಕೂ ಇದಕ್ಕೂ ಹೋಲಿಕೆನೇ ಇಲ್ಲ. ಅದನ್ನು ಯಾರಾದರೂ ಪ್ರಸ್ತಾಪ ಮಾಡಿದರೆ ಅವರಂಥ ಮುಟ್ಟಾಳ ರಾಜಕಾರಣಿ ಇನ್ನೊಬ್ಬರು ಇರೋಕ್ಕೆ ಸಾಧ್ಯ ಇಲ್ಲ.
ಸರ್, ಮುಂದಿನ ಸ್ಟ್ಯಾಂಡ್ ಯಾವ್ದು ಸರ್ ನಿಮ್ಮದು?
ಅದನ್ನು ಮತ್ತೆ ಹೇಳ್ತೀವಿ, ಮೀಟಿಂಗ್ ಮಾಡಿ ಹೇಳ್ತೀವಿ.
ಇದಿಷ್ಟು ಛಲವಾದಿ ನಾರಾಯಣ ಸ್ವಾಮಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕಿಶನ್ ಜೊತೆ ಕಿರಣ್ ಕಾನ್ಮನೆ, BTV news, Bengaluru.